Hi hello friends, welcome back to our channel. ನಿಮ್ಮ ತ್ರಿವೇಣಿ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ Vlog ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಏನು ಮಾಡೀನಿ ಅಂದರೆ Paddu ಮಾಡೀನಿ ರೀ, ಬಿಸಿ ಬಿಸಿ Paddu ಮಕ್ಕಳಿಗೆ ಸ್ಕೂಲಿಗೆ ಆಯಿತು ಟಿಫಿನ್ಗೆ ಅಂದ್ಬಿಟ್ಟು ಇವಾಗ ರೆಡಿ ಮಾಡೀನಿ ರೀ. ಸಾಂಬಾರು ಮತ್ತು Paddu ತುಂಬಾ ಚೆನ್ನಾಗಿ ಬಂದಾವ್ರಿ. ನೋಡಿದರೆ ಕಾಣಿಸ್ತಾವಲ್ಲ, ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸಕತ್ತಾವ. ಹಾಗೆ ಬಿಸಿ ಬಿಸಿ ಹಾಕ್ಕೊಡ್ತಾ ಇದ್ದೀನಿ. ಅದು ಇವಾಗ ನಾನು ಕೆಳಗಡೆ ಇಟ್ಟು ಮಾಡಾಕತ್ತೀನಿ ಫ್ರೆಂಡ್ಸ. ಇವಾಗ ಮತ್ತೆ ಇದೇ ವಿಡಿಯೋದಾಗೆ ಮತ್ತೆ ಚೇಂಜ್ ಆಗುತ್ತೆ ನೋಡಿ ನಾನು ಮಾಡ್ತಾ ಇರೋದು ಅಡುಗೆ. ಯಾಕಂದರೆ ಇವಾಗ ಕೆಳಗಿಟ್ಟು ನಾನು Paddu ಹಾಕ್ತಾಯಿದ್ದೀನಿ. ಎಲ್ಲನ ಹಾಕಿಬಿಟ್ಟು ನೆಕ್ಸ್ಟ್ ಇವಾಗ ಸೆಲ್ಫ್ ಕಟ್ಟೀನಿ ಫ್ರೆಂಡ್ಸ್. ಅದ್ರ ಮೇಲೆ ಇಟ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ಥರ ಸೆಲ್ಫ್ ಕಟ್ಟೀನಿ ಕಟ್ಸೀವಿ ಅಂತ ಅನ್ನೋದು. ಅಮ್ಮ ಕಟ್ಟಿಸ್ಕೊಟ್ಟಾರ. ಹಾಗಾಗಿ ನಾನು ಡೈಲಿ ಕೆಳಗಡೆ ಕುಂತು ಮಾಡ್ತಾಯಿದ್ನಲ್ಲ, ಅದಕ್ಕೋಸ್ಕರ ಇವಾಗ ಸೆಲ್ಫ್ ಕಟ್ಟೀನಿ ನೋಡಿರಿ. ನೋಡಿಬಿಟ್ಟು ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ ನೋಡೋರಿಗೆ ಗುರ್ತಿರ್ತದೆ ನಾವು ಮೊದಲು ಯಾವ ಥರ ಸೆಲ್ಫ್ ಇದು gas stove ಇಟ್ಟು ಕೆಳಗಡೆ ಮಾಡ್ತಿದ್ದೆ, ಇವಾಗ ಮೇಲ್ಗಡೆ ಇಟ್ಟು ಮಾಡ್ತಾ ಇರೋದು. ನೀಟಾಗಿ ಚೆನ್ನಾಗಿ ಕಾಣಿಸ್ತದೆ ಇಲ್ಲ ಅನ್ನೋದು ನನಗೆ ಹೇಳಿ ಹೇಳ್ರಿ. ಇವಾಗ ನನ್ನ ಮಗ ಏನು ಮಾಡ್ತಾನೆ, ಗ್ಯಾಸ್ ನಾನು ಇವಾಗ ಹಚ್ ಗ್ಯಾಸ್ ಹಚ್ಚಂಗಿಲ್ಲ, ಪೂಜೆ ಮಾಡೋಂಗಿಲ್ಲ, ಹಂಗಾಗಿ ಅವನೇ ಮಾಡ್ತಾಯಿದ್ದಾನೆ. ಗ್ಯಾಸ್ ಕಟ್ಟಿ ಅದ್ರ ಮೇಲೆ ಇಟ್ಬಿಟ್ಟು ಎಲ್ಲ ನೀಟಾಗಿ ನಾನು ಸೆಲ್ಫ್ ಒರೆಸ್ಕೊಂಡೇನಿ. ಇವಾಗ ಚಟ್ನಿ ರೆಡಿ ಆಯ್ತು ನೋಡಿರಿ, ಅದನ್ನು ತೋರ್ಸಕತ್ತೀನಿ. ಇವಾಗ ಬಿಸಿ ಬಿಸಿ ಆಯಿತು, ಎರಡು ಮೂರು ಪ್ಲೇಟ್ ಇವಾಗ ಹಾಕ್ಕೊಟ್ಟೀನಿ ಮಕ್ಕಳಿಗೆ. ಹಾಕ್ಕೊಟ್ಬಿಟ್ಟು ಇವಾಗ ನೋಡಿರಿ ನಾನು ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಈ ಥರ ರಂಗೋಲಿ ಬಿಡಿಸಿ ನಾನು ರಂಗೋಲಿ ಬಿಡಿಸ್ಬಿಟ್ಟು ಇವಾಗ ಹಾಲು ತಂದುಬಿಟ್ಟು ಇವಾಗ ನನ್ನ ಮಗ gas stove ಚಾಲು ಮಾಡಿ ಇವಾಗ ಹಾಲು ಉಕ್ಕಿಸ್ತಾನೆ ಫ್ರೆಂಡ್ಸ. ಹೊಸ ಸೆಲ್ಫ್ ನೋಡಿರಿ ನಮ್ಮದು ಚೆನ್ನಾಗಿ ಕಾಣ್ಸಕತ್ತದ. ನಾನು ರಂಗೋಲಿ ಬಿಟ್ಟಿರೋದು ಅದು ಅಂತಂದು ನನ್ಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಇರಲಿಲ್ಲ ಮೊದಲು, ಹಂಗಾಗಿ ಇವಾಗ ನನ್ನ ಮಗ ಒಂದು ಪಾತ್ರೆಗೆ ಹಾಲು ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಹಚ್ಚುತ್ತಾನ. ಹಾಲು ಉಕ್ಕಿಸಿ ಇವತ್ತು ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ ಸೆಲ್ಫ್ ಮೇಲೆ. ಈಗ ಶ್ರಾವಣ ಶ್ರಾವಣ ಮಾಸ ಅಲ್ಲ ಫ್ರೆಂಡ್ಸ್, ಹಂಗಾಗಿ ಸೋಮವಾರದ Vlog ಆಗಿರುತ್ತೆ. ಸ್ವಲ್ಪ ಲೇಟಾಗಿ ನಾನು ವಿಡಿಯೋಸ್ ಬಿಡ್ತೀನಿ. ಅಪ್ಡೇಟ್ ಮಾಡಿ ಬಿಡ್ಬೇಕಂದ್ರೆ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಆಕತ್ತದ ಫ್ರೆಂಡ್ಸ್. ಹಂಗಾಗಿ ದಯವಿಟ್ಟು ವಿಡಿಯೋಸ್ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಲೇಟಾಗಿ ಬಿಡ್ತಾ ಇದ್ದೀನಿ, ಯಾಕಂದರೆ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಆಕತ್ತದ. ಒಂದೊಂದು ಸಾರಿ ನೋಡಬೇಕು, ಒಂದೊಂದು ವಿಡಿಯೋ ಹೋಗ್ಬೇಕಂದ್ರೆ ಅಪ್ಲೋಡ್ ಮಾಡ್ಬೇಕಂತಂದ್ರೆ ಇಡೀ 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 ಒಂದು ದಿನವೇ ತೊಗೋಕತ್ತದ ಫ್ರೆಂಡ್ಸ. ನೆಟ್ ತುಂಬಾ ಸ್ಲೋ ಬರಕತ್ತದ. ಹಂಗಾಗಿಬಿಟ್ಟು ಇವಾಗ ನೋಡಿರಿ, ಇವಾಗ ಹಾಲು ಉಕ್ಕಿದ ನಂತರ ನಾನು gas stove ಮೇಲೆ ಇಟ್ಟಿವಿ. ಈಗ ಹಾಲು ಉಕ್ಕಿನಂತರ ಅದೇ ಏನು ಮಾಡ್ತೀನಿ ಮಕ್ಕಳಿಗೆ ನೋಡಿ ಫ್ರೆಂಡ್ಸ್, ಇವಾಗ ಹಾಲು ಉಕ್ತಾ ಇದೆ. ಉಕ್ಕಿತ್ತು, stove ಆಫ್ ಮಾಡಿದೆ. ಇವಾಗ ಅದೇ ಹಾಲಿಂದ ನಾನು ಮಕ್ಕಳಿಗೆ ಬೂಸ್ಟ್ ಮಾಡಿ ಕೊಟ್ಟರಾಯ್ತು ಅಂತಂದ್ಬಿಟ್ಟು ಇವಾಗ ಅವರಿಗೆ ಬೂಸ್ಟ್ ಮಾಡಿ ಕೊಡ್ತಾಯಿದ್ದೀನಿ.
ನೋಡಿ ಡೋಲಿ ಚಾಯ್ ಇವಾಗ.
ಕುಡಿತಾರೆ ಅವರು ಕೂಡ, ನಾನು ಕೂಡ ಕುಡಿದ್ರಾಯ್ತು ಹಾಲಿಂದ ಅಂತಂದು. ನಾನು ಇಲ್ಲಾಂದರೆ ಮಾಡ್ತಾಯಿದ್ದೆ ಏನಾದರೂ ಸ್ವೀಟು, ಯಾಕಂದರೆ ನಾನು ಮಾಡೋಂಗಿಲ್ಲ, ನೈವೇದ್ಯನೂ ಇಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್. ಹಂಗೆ ಹಂಗಾಗಿ ಹೆಣ್ಮಕ್ಳು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ಲ, ಅದಕ್ಕೋಸ್ಕರ ನನ್ನ ಮಗನಿಗೆ ಕೂಡ ಅವನ ಕಡೆಯಿಂದ ನಾನು gas stove ಮೇಲೆ ಇಟ್ಬಿಟ್ಟು ಹಾಲು ಉಕ್ಸೋಕೆ ಹೇಳಿದ್ದು. ಹಂಗಾಗಿಬಿಟ್ಟು ನನ್ಗೆ ಮಾಡೋ ಅಂಥ ಅದೃಷ್ಟ ಇಲ್ಲ, ಅದಕ್ಕಾಗಿ ನನ್ನ ಮಗನಿಗೆ ಹಾಲು ಉಕ್ಸೋಕೆ ಹೇಳಿದ್ದೆ ಫ್ರೆಂಡ್ಸ. ಅದಕ್ಕೆ ಇವಾಗ ಅವರಿಗೆ ಹಾಲು ಬೂಸ್ಟ್ ಮಾಡಿ ಕೊಡೋಕತ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಡುಗೆ ಮನೆ ಈ ಥರ ಆಯಿತು, ಹೊಸ ಅಡುಗೆ ಮನೆ ಆಯಿತು ನೋಡಿ ಫ್ರೆಂಡ್ಸ. ಇಷ್ಟೇ ಸಿಂಪಲ್ಲಾಗಿ ಸೆಲ್ಫ್ ಕಟ್ಟಿದ್ರಂದ್ರೆ ತುಂಬಾ ಯೂಸ್ ಆಗ್ತದೆ ಅನ್ಕೋಬೋದು ಫ್ರೆಂಡ್ಸ್. ಹಂಗಾಗಿ ಇವೆಲ್ಲನೂ ಸಾಮಾನು ಇವೆಲ್ಲನೂ ರೆಡಿ, ಯಾವ್ಯಾವು ಎಲ್ಲೆಲ್ಲಿ ಇಟ್ಕೋಬೇಕು ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಈ ಥರ ಅದ ನೋಡಿರಿ ನಮ್ಮದು ಕಿಚನ್ ರೂಮ್. ಕೆಳಗಡೆ ಇಟ್ಟು ಮಾಡ್ತಿದ್ನಲ್ಲ ಎಷ್ಟೋ ದಿನ, ನಾನು ವಿಡಿಯೋಸ್ ನೋಡೋರಿಗೆ ಗುರ್ತಿರ್ತದೆ ಫ್ರೆಂಡ್ಸ್, ಹಾಗಾಗಿ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ನೋಡೋ ನೋಡೋರಿಗೇನು ಗುರ್ತಿರಂಗಿಲ್ಲ. ಇವಾಗ ನೋಡಿರಿ ಇವೆಲ್ಲನೂ ಕ್ಲೀನ್ ಮಾಡಿ ಇಟ್ಕೋತೀನಿ. ನನ್ನ ಮಕ್ಕಳಿಗೆ ಸ್ಕೂಲಿಗೆ ಹೋದರು ಪಟ ಪಟ ಅವ್ರಿಗೆ ಅಡುಗೆ ಮಾಡಿಬಿಟ್ಟು ಹಾಲು ಉಕ್ಕಿಸಿ ಅಡುಗೆ ಅದು ಮಾಡಿಬಿಟ್ಟು ಇವಾಗ ಕಟ್ಟೀನಿ ರೀ ಎಲ್ಲನೂ. ಮತ್ತು ಬಾಂಡೆ ಬಿದ್ದವ್ರೆ ಅವೆಲ್ಲನೂ ಕ್ಲೀನಾಗಿ ಎತ್ತಿಟ್ಕೊಂಡು ಅವು ಬಾಂಡೆ ಅದು ತೊಳ್ಕೊಂಬಿಡ್ತೀನಿ ರೀ. ಎಲ್ಲ ಹಾಲು ಉಕ್ಸಿವಲ್ರಿ, ಎಲ್ಲ ಗಲೀಜಾಗಿಬಿಟ್ಟದ, ಅವೆಲ್ಲನೂ ನೀಟಾಗಿ ಒರೆಸ್ಕೊಂಡು ಎಲ್ಲ ಸಾಮಾನು ಇವಾಗ ಎತ್ತಿ ಇಟ್ಕೋತೀನಿ ರೀ. ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ ಯಾವ ಥರ ಇಟ್ಕೊಂಡೀನಿ ಕಿಚನ್ ರೂಮ್ ಅನ್ನೋದು. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ದೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಹಾಗೆ ಫ್ರೆಂಡ್ಸ. ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ.